ನಮಸ್ಕಾರ ಎಲ್ರಿಗೂ, ಶುಭ ಮಧ್ಯಾಹ್ನ. ನಿನ್ನೆ ನಡೆದಂಥ ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ನ ಫಸ್ಟ್ 2020 ಹೈಲೈಟ್ಸ್ಗೆ ಸ್ವಾಗತ. ನಿನ್ನೆ India versus New Zealand first 2020 ನಡೀತು. ಇದರಲ್ಲಿ ಇಂಡಿಯಾ ಅವರು ವಿನ್ ಆದರು. ಈ ಮ್ಯಾಚು ವಿದರ್ಭ ಕ್ರಿಕೆಟ್ ಅಸೋಸಿಯೇಷನ್ ಸ್ಟೇಡಿಯಂ ನಾಗ್ಪುರದಲ್ಲಿ ನಡೀತು. ನ್ಯೂಜಿಲೆಂಡ್ ಅವರು ಟಾಸ್ ವಿನ್ ಆಗಿ ಬಾಲಿಂಗ್ ಕೂಡ ತಗೊಂಡ್ರು. ಇನ್ನು ಇಂಡಿಯಾದವರು ಸೂರ್ಯಕುಮಾರ್ ಯಾದವ್ ಕೂಡ ಹೇಳಿದ್ರು, ನಮಗೂ ಬಾಲಿಂಗ್ ತೊಗೋಬೇಕು ಅಂತ ಇತ್ತು, ಆಸೆ ಇತ್ತು, ಡ್ಯೂ ಇರುತ್ತೆ, 8:30 ಮೇಲೆ ಪ್ರಾಕ್ಟೀಸ್ ಮಾಡ್ತಾ ನೋಡಿದ್ವಿ ಅಂತ ಹೇಳಿದರು. ಆದರೂ ಇಂಡಿಯಾದವರು ಫಸ್ಟ್ ಬ್ಯಾಟಿಂಗ್ ಮಾಡಿ ಒಂದು ಒಳ್ಳೆಯ ಸ್ಕೋರ್ನೇ ಗಳಿಸಿದ್ರು ಅಂತ ಹೇಳ್ಬೋದು. 20 ಓವರ್ಗಳಲ್ಲಿ 7 ವಿಕೆಟ್ ಕಳ್ಕೊಂಡು 238 ರನ್ ಗಳಿಸಿದ್ರು. ಸ್ಟಾರ್ಟಿಂಗಿಂದನೂ ಒಂದು ಆಕ್ರಮಣಕಾರಿ ಆಟನೇ ಆಡಿದ್ರು ಅಂತ ಹೇಳ್ಬೋದು. ಸಂಜು ಸ್ಯಾಮ್ಸನ್ ಅವರು ಆಫ್ಟರ್ ಲಾಂಗ್ ಟೈಮು ಟೀಮಿಗೆ ವಾಪಸ್ ಬಂದರು ಅಂತ ಹೇಳ್ಬೋದು. ಅಂದರೆ ಅವ್ರು ಆಡಿದರು ಲಾಸ್ಟ್ ಮ್ಯಾಚ್, ಆದರೆ ಶುಭಮನ್ ಗಿಲ್ ಇರ್ತವ್ರಿಗೆ ಚಾನ್ಸ್ ಸಿಗ್ತಾ ಇರಲಿಲ್ಲ. ಇನ್ನು 7 ಬಾಲಿಗೆ 10 ರನ್ ಅಷ್ಟೇ ಹೊಡೆದ್ರು. ಅವ್ರು ಇತ್ತೀಚೆಗೆ ಒಂದು ಅಷ್ಟೊಂದು ಒಳ್ಳೆ ಫಾರ್ಮಲ್ಲಿ ಇಲ್ಲ ಸಿಕ್ಕಿರೋ ಚಾನ್ಸಲ್ಲಿ ಅಂತ ಹೇಳ್ಬೋದು. ಇನ್ನು ಇಶಾನ್ ಕಿಶನ್ ಅವರು ಆಫ್ಟರ್ ಲಾಂಗ್ ಟೈಮ್ ಇಂಟರ್ನ್ಯಾಷನಲ್ ಕ್ರಿಕೆಟಿಗೆ ಬಂದರು. ಫಸ್ಟ್ ಬಾಲೇ 4 ಹೊಡೆದ್ರು, ಬಟ್ 5 ಬಾಲಿಗೆ 8 ರನ್ ಹೊಡೆದು ಔಟ್ ಆದರು. ಆದರೆ ಅಭಿಷೇಕ್ ಶರ್ಮಾ, ಸೂರ್ಯಕುಮಾರ್ ಯಾದವ್ ಒಂದು 99 ರನ್ಗಳ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ಅಭಿಷೇಕ್ ಶರ್ಮಾ ಅವರು ಕೇವಲ 35 ಬಾಲಲ್ಲಿ 84 ರನ್ ಹೊಡೆದ್ರು, 8 ಸಿಕ್ಸ್ ಸಹಿತ 5 ಫೋರ್ ಹೊಡೆದ್ರು, 240 ಸ್ಟ್ರೈಕ್ ರೇಟಲ್ಲಿ ಹೊಡೆದ್ರು ಅಂತ ಹೇಳ್ಬೋದು. ಒಂದೊಳ್ಳೆ ಬ್ಯಾಟಿಂಗ್. ಈ ಬ್ಯಾಟಿಂಗ್ ಪ್ರದರ್ಶನಕ್ಕೆ ಅವ್ರಿಗೆ ಪಂದ್ಯಶ್ರೇಷ್ಠ ಕೂಡ ದೊರೀತು. ಇನ್ನು ಸೂರ್ಯಕುಮಾರ್ ಯಾದವ್ ಅವರು ಅಷ್ಟೊಂದು ಫಾರ್ಮಲ್ ಇಲ್ಲ ಆದರೂ ಪರವಾಗಿಲ್ಲ, 22 ಬಾಲಿಗೆ 32 ರನ್ ಹೊಡೆದು ಒಂದು ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ಹೇಳ್ಬೋದು. ಹಾರ್ದಿಕ್ ಪಾಂಡ್ಯ ಅವರು 16 ಬಾಲಿಗೆ 25 ಹೊಡೆದ್ರು. ಹಾಗೆ ಶಿವಮ್ ದೂಬೆ ಅವರು 4 ಬಾಲಿಗೆ 9 ಹೊಡೆದ್ರು. ಕೊನೆಯಲ್ಲಿ ರಿಂಕು ಸಿಂಗ್ ಅವರು ಒಂದು ಉತ್ತಮವಾದ ಕಾಣಿಕೆ ಕೊಟ್ಟರು ಅಂತ ಹೇಳ್ಬೋದು ಬ್ಯಾಟಿಂಗ್ನಲ್ಲಿ. 20 ಬಾಲಿಗೆ 44 ರನ್ ಹೊಡೆದ್ರು, not out ಆಗದೆ. ಅಕ್ಷರ್ ಪಟೇಲ್ ಅವರು ಕೊನೆಯಲ್ಲಿ ಬಂದರು, 5 ಬಾಲಿಗೆ 5 ಹೊಡೆದು ಔಟ್ ಆದರು. ಅರ್ಷದೀಪ್ ಸಿಂಗ್ ಅವರು 6 ಬಾಲಿಗೆ 6 ರನ್ ಹೊಡೆದ್ರು ಅಂತ ಹೇಳ್ಬೋದು. ಒಂದು 4 ಕೂಡ ಇದರಲ್ಲಿ ಇತ್ತು ಅಂತ ಹೇಳ್ಬೋದು. ಓವರಾಲ್ ಆಗಿ 238 ರನ್ ಹೊಡೆದು ಇದರಲ್ಲಿ 15 ಎಕ್ಸ್ಟ್ರಾ ಕೂಡ ಇತ್ತು. ಅಭಿಷೇಕ್ ಶರ್ಮಾ ಅವರು ಒಂದು ಒಳ್ಳೆ ಚೆನ್ನಾಗಿ ಆಡಿದ್ರು, 8 ಸಿಕ್ಸಲ್ಲಿ ಸ್ಫೋಟಕ ಇನ್ನಿಂಗ್ಸ್ ಆಡಿದ್ರು ಅಂತಲೇ ಹೇಳ್ಬೋದು. ಅವರು ಮ್ಯಾನ್ ಆಫ್ the ಮ್ಯಾಚಿಗೆ ಡಿಸರ್ವ್ ಕೂಡ ಇದ್ದರು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಜೇಕಬ್ ಡುಫಿ ಅವರು ಒಳ್ಳೆ ಎಕನಾಮಿಕಲ್ ಸ್ಪೆಲ್ ಹಾಕ್ತಾರೆ, 4 ಓವರಿಗೆ 27, 2 ವಿಕೆಟು. ಬೇರೆ ಬಾಲರಾದ ಜೇಮಿಸನ್ 2 ವಿಕೆಟ್ ತೊಗೊಂಡ್ರು. ಹಾಗೆ ಕ್ಲಾರ್ಕ್ ಹಾಗೆ ಇಶ್ ಸೋಧಿ ಅವರು ತಲಾ 1 ವಿಕೆಟು, ಮಿಚೆಲ್ ಸ್ಯಾಂಟ್ನರ್ ಕ್ಯಾಪ್ಟನ್ 1 ವಿಕೆಟ್ ತೊಗೊಂಡ್ರು. ಇನ್ನು ಒಳ್ಳೆ ಪಾರ್ಟ್ನರ್ಶಿಪ್ ಬಂದಿದೆ ಅಂದರೆ 99 ರನ್ನು ಸೂರ್ಯಕುಮಾರ್ ಯಾದವ್, ಅಭಿಷೇಕ್ ಶರ್ಮಂದು ಒಂದು ಒಳ್ಳೆಯ ಪಾರ್ಟ್ನರ್ಶಿಪ್ ಬಂತು ಅಂತ ಹೇಳ್ಬೋದು. ಬೇರೆ ಯಾರಿಂದನೂ ಅಷ್ಟೊಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಂದಿಲ್ಲ ಅಂತ ಹೇಳ್ಬೋದು. ಇನ್ನು ಈ ಚೇಸಿಂಗ್ ಬೆನ್ನತ್ತಿದ್ದ ನ್ಯೂಜಿಲ್ಯಾಂಡ್ ಅವರು 20 ಓವರ್ಗಳಲ್ಲಿ 7 ವಿಕೆಟ್ ಕಳ್ಕೊಂಡು 190 ರನ್ ಅಷ್ಟೇ ಗಳಿಸಲು ಶಕ್ತರಾದರು. ಇದರಿಂದ ಇಂಡಿಯಾದವರು 48 ರನ್ಗಳ ಒಂದು ಬೃಹತ್ ಜಯವನ್ನು ದಾಖಲಿಸ್ತಾರೆ ಅಂತ ಹೇಳ್ಬೋದು. ಇನ್ನು ಕಾನ್ವೆ ಅವರು ಅಷ್ಟೊಂದು ಒಳ್ಳೆ ಫಾರ್ಮಲ್ಲಿಲ್ಲ, ಮತ್ತೆ ಹರ್ಷದೀಪಿಗೆ ಔಟ್ ಆದರು 0 ರನ್ಗೆ. ರಚಿನ್ ರವೀಂದ್ರ ಅವರು 1 ರನ್ನಿಗೆ ಔಟ್ ಆದರು. ನೆಕ್ಸ್ಟ್ ಟಿಮ್ ರಾಬಿನ್ಸನ್ನು ಮತ್ತು 21 ರನ್ ಹೊಡೆದು ಅವರು ಬೇಗ ಔಟ್ ಆದರು. ನೆಕ್ಸ್ಟ್ ಬಂದ ಗ್ಲೇನ್ ಫಿಲಿಪ್ಸ್ ಅವರು 40 ಬಾಲಿಗೆ 78 ಹೊಡೆದ್ರು. ಅವರು ಕೊನೆಯ ಓಡಿಯಲ್ಲೂ ಸೆಂಚುರಿ ಹೊಡೆದಿದ್ರು. ಒಂದು ಒಳ್ಳೆ ಫಾರ್ಮಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಮಾರ್ಕ್ ಚಾಂಪಿಯನ್ ಅವರು ಕೂಡ 24 ಬಾಲಿಗೆ 39 ರನ್ ಹೊಡೆದ್ರು. ಇನ್ನು ಅವರು ಇಬ್ಬರದ್ದು ಒಳ್ಳೆ ಪಾರ್ಟ್ನರ್ಶಿಪ್ ಕೂಡ ಬಂತು, 79 ರನ್ ಪಾರ್ಟ್ನರ್ಶಿಪ್ ಕೂಡ ಬಂತು ಫಿಲಿಪ್ಸ್ ಹಾಗೂ ಚಾಂಪಿಯನ್ದು.
ನೆಕ್ಸ್ಟ್ ಇವ್ರು ವಿಕೆಟ್ ಹೋದ್ಮೇಲೆ ಯಾರಿಂದ ಅಷ್ಟೊಂದು ಒಳ್ಳೆ ಬ್ಯಾಟಿಂಗ್ ಬಂದಿಲ್ಲ. ಡೇರಿ ಮಿಚೆಲ್ 18 ಬಾಲಿಗೆ 28 ರನ್ ಹೊಡೆದು, ಮಿಚೆಲ್ ಸ್ಯಾಂತನ್ ಅವರು 13 ಬಾಲಿಗೆ 20 ರನ್ನು not out ಆಗದೆ, ಕ್ಲಾರ್ಕ್ ಅವರು 0 ರನ್ನಿಗೆ ಔಟ್ ಆದರು. ಹಾಗೆ ಜೇಮಿಸನ್ ಅವರು not out ಆಗದೆ 1 ರನ್ ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಹರ್ಷದೀಪ್ ಅವರು T20ಲಿ ಅವರ ಉತ್ತಮ ಬಾಲಿಂಗ್ ಸಂಘಟನೆ ಇಲ್ಲೂ ಕಂಟಿನ್ಯೂ ಮಾಡಿದ್ರು ಅಂತ ಹೇಳ್ಬೋದು. 4 ಓವರಿಗೆ 31 ರನ್ ಕೊಟ್ಟು 1 ವಿಕೆಟ್ ತೊಗೊಂಡ್ರು. ಪಾಂಡ್ಯ ಅವರು 2 ಓವರಿಗೆ 20 ರನ್ 1 ವಿಕೆಟ್. ಜಸ್ಪ್ರೀತ್ ಬುಮ್ರಾ ಅವರು ಸ್ವಲ್ಪ ಕಾಸ್ಟ್ಲಿ ಆದರು, 3 ಓವರಿಗೆ 29 ರನ್ನು. ಅಕ್ಷರ್ ಪಟೇಲ್ ಅವರು ಸ್ವಲ್ಪ ಇಂಜುರಿ ಆದರು, 3.3 ಓವರಿಗೆ 42 ರನ್ ಕೊಟ್ಟು 1 ವಿಕೆಟ್ ತೊಗೊಂಡ್ರು. ಒಂದು ಲಾಸ್ಟ್ ಅವರು ಬಾಲ್ ಹಾಕಿದಾಗ ಸ್ಟ್ರೈಟ್ ಹಿಟ್ ಮಾಡಿದ್ರು, ಅದು ಹಿಡಿಯೋಕೆ ಹೋದಾಗ ಅವ್ರ ಕೈ ಇಂಜುರಿ ಆಗಿ ಅವ್ರು ವಾಪಸ್ ಹೋದರು. ಅವ್ರ ಬದಲು ಅಭಿಷೇಕ್ ಶರ್ಮಾ 3 ಬಾಲ್ ಮಾಡಿ 3 ರನ್ ಕೊಟ್ಟರು. ಇನ್ನು ವರುಣ್ ಚಕ್ರವರ್ತಿ ಅವರು 4 ಓವರ್ 37 ರನ್ ಕೊಟ್ಟು 2 ವಿಕೆಟ್, ಒಂದು ಒಳ್ಳೆ ಬಾಲಿಂಗ್ ಪ್ರದರ್ಶನ. ಶಿವಮ್ ದುಬೆ ಅವರು 3 ಓವರಿಗೆ 28 ರನ್ ಕೊಟ್ಟು 2 ವಿಕೆಟ್ ತೊಗೊಂಡ್ರು ಅಂತ ಹೇಳ್ಬೋದು. ಓವರಾಲ್ ಆಗಿ ಒಂದು ಉತ್ತಮ ಪ್ರದರ್ಶನ ಕೊಟ್ಟರು ಇಂಡಿಯಾದವರು ಅಂತ ಹೇಳ್ಬೋದು. ಹಾಗೆ ಈ ಸೀರೀಸ್ನ 1-0ಯಿಂದ ಲೀಡ್ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟು T20 world cup ಬರ್ತಾ ಇದೆ, ಇಂಡಿಯಾದಲ್ಲೇ ಇದೆ. ಹಾಗಾಗಿ ಸರಣಿ ಕೂಡ ಇವರಿಗೆ ಏನು ಲೂಪ್ ಹೋಲ್ಸ್ ಇದ್ದರು ಅದೊಂದು ಸರಿ ಮಾಡಿಸ್ಕೊಳಕ್ಕೆ ಒಳ್ಳೆ ಅಭ್ಯಾಸ ಪಂದ್ಯವಾಗಲಿದೆ ಅಂತ ಹೇಳ್ಬೋದು. ಇನ್ನೆಲ್ಲರೂ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ಯಾರೇ ಔಟ್ ಆದರೂ ಇಂಡಿಯಾದವರು ಅವರು ಸ್ಫೋಟಕ ಬ್ಯಾಟಿಂಗ್ನ ಕಂಟಿನ್ಯೂ ಮಾಡ್ತಾನೆ ಇದ್ದಾರೆ ಅಂತ ಹೇಳ್ಬೋದು. ಲಾಸ್ಟ್ ಸೀರೀಸ್ ಸೌತ್ ಆಫ್ರಿಕಾ ಮೇಲೂ ಅಷ್ಟೇ ಒಂದು ಒಳ್ಳೆ ಟೀಮ್ ಇದೆ, ವಿನ್ ಆಗೋ ಎಲ್ಲ ಅರ್ಹತೆಗಳು ಇದೆ ಈ ಸಲ T20 world cup ಅಂತ ಹೇಳ್ಬೋದು. ನೋಡೋಣ ಹೇಗೆ ಹೋಗುತ್ತೆ ಎರಡನೇ ಮ್ಯಾಚು ಅಂತ. ಈ ಮ್ಯಾಚಲ್ಲಿ ಅದು ತುಂಬ ಅದ್ಭುತವಾಗಿ ಆಡಿದ್ರು ಅಂತ ಹೇಳ್ಬೋದು. ಇದಿಷ್ಟೇ ಈ ಮ್ಯಾಚ್ನ ಹೈಲೈಟ್ಸ್ ಆಯಿತು. ಧನ್ಯವಾದಗಳು.